ಎಲ್ಲ ಶಿಕ್ಷಣ ಸ್ಪರ್ಧಾರ್ಥಿಗಳಿಗೂ ನಮ್ಮ know now ಚಾನಲ್ಗೆ ಸ್ವಾಗತ. ವೀಕ್ಷಕರೇ, ಇಂದಿನ ವಿಡಿಯೋದಲ್ಲಿ ಇದೀಗ KRIES ಶಾಲೆಗಳಲ್ಲಿ ಸರಿಸುಮಾರು 3446 ಪ್ರೌಢಶಾಲಾ ಮತ್ತು PU ಉಪನ್ಯಾಸಕರ ಹುದ್ದೆಗಳು ಖಾಲಿ ಇದ್ದಾವೆ. ಸೊ ಹಾಗಾದರೆ ಈ ಎಲ್ಲ ನೇಮಕಾತಿಗಳನ್ನು ಯಾವಾಗ ಮಾಡ್ಕೋತಾರೆ? ಇದರೊಂದಿಗೆ 320 ಶಾಲಾ ವಾರ್ಡನ್ಗಳ ಹುದ್ದೆಗಳು ಸಹ ಖಾಲಿ ಇದ್ದಾವೆ. ಸೊ ಇವುಗಳ ನೇಮಕಾತಿ ಯಾವಾಗಾಗುತ್ತೆ? ಸೊ ಇವೆಲ್ಲದರ ಬಗ್ಗೆ ಹಿಂದಿನ ವಿಡಿಯೋದಲ್ಲಿ ಮಾತಾಡ್ತಾ ಹೋಗ್ತೇನೆ. ಅದಕ್ಕಿಂತ ಮುಂಚಿತವಾಗಿ ವೀಕ್ಷಕರೇ, ನೀವು ಇದೇ ಮೊದಲ ಬಾರಿಗೆ ನಮ್ಮ ಚಾನಲ್ಗೆ ಭೇಟಿ ನೀಡ್ತೀರಿ, ದಯವಿಟ್ಟು ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಹಾಗೆ ಪಕ್ಕದಲ್ಲಿರುವಂಥ ಬೆಲ್ ಐಕಾನ್ ಕ್ಲಿಕ್ ಮಾಡ್ಕೊಳ್ಳಿ. ನಾವು ಮಾಡುವಂಥ ಎಲ್ಲ ರೀತಿಯ KTET, CTET, ಅದೇ ರೀತಿಯಾಗಿ PST, GPSTR, HSTR ಹಾಗೆ PU ಉಪನ್ಯಾಸಕರ ಮಾಹಿತಿಗಳು ನಿಮಗೆ ನೋಟಿಫಿಕೇಶನ್ಸ್ ನಿಮಗೆ ಮೊದಲೇ ಸಿಗ್ತದೆ ಅಂತ ಹೇಳ್ತಾ ಈಗ ವಿಡಿಯೋವನ್ನು ಪ್ರಾರಂಭ ಮಾಡ್ತಾ ಹೋಗೋಣ. ಸೊ ಮೊದಲಿಗೆ ನೀವು ಇಲ್ಲಿ ಕೊಟ್ಟಿರುವಂಥ ಒಂದು ನೋಟಿಫಿಕೇಶನ್ ಅಂತ ನಿಮಗೆಲ್ಲರಿಗೂ ಗೊತ್ತೇ ಇರುತ್ತೆ ಅಂದ್ಕೊಂಡಿದ್ದೀನಿ. ಕರ್ನಾಟಕ ವಸತಿ ಶಿಕ್ಷಣ ಸಂಸ್ಥೆಗಳ ಸಂಘದ ಅಧೀನದಲ್ಲಿರುವ ವಸತಿ ಶಾಲಾ ಕಾಲೇಜುಗಳಲ್ಲಿ ಮಂಜೂರಾಗಿರುವ, ಕರ್ತವ್ಯ ನಿರ್ವಹಿಸುತ್ತಿರುವ, ಖಾಲಿ ಇರುವ ಹುದ್ದೆಗಳ ವಿವರ ಈ ಕೆಳಗಿನಂತಿದೆ ಅಂತ ಕೊಟ್ಟಿದ್ದಾರೆ. ಇದರಲ್ಲಿ ಮೊದಲಿಗೆ ಪ್ರಿನ್ಸಿಪಲ್ಸ್ ಬಗ್ಗೆ ಕೊಟ್ಟಿದ್ದಾರೆ, ತದನಂತರ ವೈಸ್ ಪ್ರಿನ್ಸಿಪಲ್ಸ್ ಬಗ್ಗೆ ಕೊಟ್ಟಿದ್ದಾರೆ. ಸೊ ನಮಗೆ ಕೇವಲ ಟೀಚರ್ಸ್ ಬಗ್ಗೆ ಬೇಕಾಗಿರೋದ್ರಿಂದ ಸೊ ಮೊದಲಿಗೆ ಕನ್ನಡ ಟೀಚರ್ಗೆ ಸ್ಯಾಂಕ್ಷನ್ ಆಗಿರುವಂಥ ಹುದ್ದೆಗಳು ಎಷ್ಟಾಗಿರಬೇಕಿತ್ತು ಅಂತಂದರೆ 808. ಅದರಲ್ಲಿ ಈಗ ಪ್ರಸ್ತುತ ವರ್ಕ್ ಮಾಡ್ತಿರೋದು 360, ಆದರೆ ವೇಕೆನ್ಸಿ 448 ಪೋಸ್ಟ್ ಇದ್ದಾವೆ. ಸೊ ಇನ್ನು ಇಂಗ್ಲೀಷ್ ಟೀಚರ್ಗೆ 459 ಪೋಸ್ಟ್ ವೇಕೆನ್ಸಿ ಇದ್ದಾವೆ. ಹಿಂದಿ ಟೀಚರ್ಗೆ 292 ಪೋಸ್ಟ್ ವೇಕೆನ್ಸಿ ಇದ್ದಾವೆ. ಮ್ಯಾಥಮೆಟಿಕ್ಸ್ ಟೀಚರ್ಸ್ಗೆ 291 ಪೋಸ್ಟ್ ವೇಕೆನ್ಸಿ ಇದ್ದಾವೆ. ಸೈನ್ಸ್ ಟೀಚರ್ಸ್ಗೆ 294 ಪೋಸ್ಟ್ ವೇಕೆನ್ಸಿ ಇದ್ದಾವೆ. ಅದೇ ರೀತಿಯಾಗಿ ಗಣಿತ ಶಿಕ್ಷಕರಿಗೆ 291 ಪೋಸ್ಟ್ ವೇಕೆನ್ಸಿ ಇದೆ. ಸೈನ್ಸ್ ಟೀಚರ್ಸ್ಗೆ 294 ಪೋಸ್ಟ್. ಅದೇ ರೀತಿಯಾಗಿ ಸಮಾಜ ವಿಜ್ಞಾನ ಶಿಕ್ಷಕರಿಗೆ 307 ಪೋಸ್ಟ್. ಅದರೊಂದಿಗೆ ಕಂಪ್ಯೂಟರ್ ಸೈನ್ಸ್ ಟೀಚರ್ಸ್ಗೆ 234 ಪೋಸ್ಟ್ ವೇಕೆನ್ಸಿ ಇದೆ. ಸೊ ಇದಿಷ್ಟು HSTR ಪ್ರೌಢಶಾಲಾ ಶಿಕ್ಷಕರಿರುವಂಥ ಒಂದು ಪೋಸ್ಟ್ಗಳ ವೇಕೆನ್ಸಿ. ಆದರೆ ಇನ್ನು PU ಉಪನ್ಯಾಸಕರಿಗೆ ಕನ್ನಡ ಲೆಕ್ಚರರ್ಸ್ಗೆ 20 ಪೋಸ್ಟ್ ವೇಕೆನ್ಸಿ ಇದೆ. ಇಂಗ್ಲೀಷ್ ಲೆಕ್ಚರರ್ಸ್ಗೆ 21 ಪೋಸ್ಟ್, ಫಿಸಿಕ್ಸ್ ಲೆಕ್ಚರರ್ಸ್ಗೆ 16, ಮ್ಯಾಥಮೆಟಿಕ್ಸ್ ಲೆಕ್ಚರರ್ಸ್ಗೆ 20, ಕೆಮಿಸ್ಟ್ರಿ ಲೆಕ್ಚರರ್ಸ್ಗೆ 18, ಬಯಾಲಜಿ ಲೆಕ್ಚರರ್ಸ್ಗೆ 16, ಕಂಪ್ಯೂಟರ್ ಸೈನ್ಸ್ ಲೆಕ್ಚರರ್ಸ್ಗೆ 6, ಫಿಸಿಕಲ್ ಎಜುಕೇಷನ್ ಟೀಚರ್ಸ್ಗೆ 288, ಅದೇ ರೀತಿಯಾಗಿ ಡ್ರಾಯಿಂಗ್ ಟೀಚರ್ಸ್ಗೆ 370 ಪೋಸ್ಟ್, ಹಾಗೆ ಮ್ಯೂಸಿಕ್ ಟೀಚರ್ಸ್ಗೆ 288 ಪೋಸ್ಟ್ಗಳು ವೇಕೆನ್ಸಿ ಇದ್ದಾವೆ. ಸೊ ಅಂದರೆ ಒಟ್ಟು ಟೋಟಲ್ 8856 ಪೋಸ್ಟ್ ಸ್ಯಾಂಕ್ಷನ್ ಆಗಬೇಕಿತ್ತು. ಅದರಲ್ಲಿ ಈಗ ಪ್ರಸ್ತುತ ಕಾರ್ಯನಿರ್ವಹಿಸ್ತಾ ಇರೋದು 5410 ಒಂದು ಶಿಕ್ಷಕರು ಮಾತ್ರ. ಇನ್ನು ಎಷ್ಟೆಲ್ಲ ವೇಕೆನ್ಸಿ ಇದೆ ಅಂತಂದರೆ 3446 ಪೋಸ್ಟ್ ವೇಕೆನ್ಸಿ ಇದ್ದಾವೆ. ಸರಿಸುಮಾರು 40ರಿಂದ 45% ಪೋಸ್ಟ್ಗಳು ವೇಕೆನ್ಸಿ ಖಾಲಿ ಇದ್ದಾವೆ. ಇದಷ್ಟೇ ಅಲ್ಲದೆ ಇನ್ನು 320 ಶಾಲಾ ಶಿಕ್ಷಕರ ವಾರ್ಡನ್ ಹುದ್ದೆಗಳು ಖಾಲಿ ಇದ್ದಾವೆ. ಅದರೊಂದಿಗೆ 4 ಕಾಲೇಜ್ ವಾರ್ಡನ್ಗಳ ಪೋಸ್ಟ್ಗಳು ಸಹ ಖಾಲಿ ಇದ್ದಾವೆ. ಟೋಟಲ್ಲು 324 ವಾರ್ಡನ್ ಪೋಸ್ಟ್ ಸಹ ಇಲ್ಲಿ ಖಾಲಿ ಇದ್ದಾವೆ. ಹಾಗಾದರೆ ಈ ನೇಮಕಾತಿಗಳೆಲ್ಲ ಯಾವಾಗ ಆಗ್ತವೆ? ಸರಿಸುಮಾರು 40ರಿಂದ 50%, ಅರ್ಧದಿಂದ ಅರ್ಧದಷ್ಟು ಜನ ಮಾತ್ರ ಅಲ್ಲಿ ಶಿಕ್ಷಕರಿರುವಂಥದ್ದು. ಉಳಿದವರೆಲ್ಲ ಅತಿಥಿ ಶಿಕ್ಷಕರಾಗಿ ಅಲ್ಲಿ ಸಹ ಕೆಲಸವನ್ನು ಮಾಡ್ತಿದ್ದಾರೆ. ಸೊ ಇವುಗಳ ನೇಮಕಾತಿಗಳು ಯಾವಾಗ ಆಗ್ತವೆ ಅಂತಂದರೆ ಈ ಎಲ್ಲ ನೇಮಕಾತಿಗಳು ತುಂಬಿಕೊಳ್ಳೋದಕ್ಕೆ ಸರಿಸುಮಾರು ಇನ್ನೊಂದು 10 ವರ್ಷಗಳಾದರೂ ಸಹ ಅವರು ತುಂಬಿಕೊಳ್ಳೋದಕ್ಕೆ ಸಾಧ್ಯ ಇಲ್ಲ. ಏನಕ್ಕೆ ಅಂತಂದರೆ ಅವರು ಪ್ರತಿ ಸಲ ಕಾಲ್ಪರ್ ಮಾಡಿದ್ರೆ ಎಷ್ಟು ಮಾಡ್ತಾರೆ? 800ರಿಂದ 850 ಪೋಸ್ಟ್ಗಳು ಮಾತ್ರ. ಸೊ ಒಮ್ಮೆ ಅವರು ಕಾಲ್ಪರ್ ಮಾಡಿದ್ರೆ 3-4 ವರ್ಷಗಳು ಅವರು ಕಾಲ್ಪರ್ ಮಾಡಲ್ಲ.
ಸೊ ಈ ರೀತಿ ಇರಬೇಕಾದ್ರೆ ಸೊ ಒಟ್ಟು 3500 ಪೋಸ್ಟ್ಗಳನ್ನು ಅವರು ತುಂಬಿಸ್ಕೋಬೇಕಾದ್ರೆ ಎಷ್ಟು ವರ್ಷಗಳ ತಗೊಳ್ತಾರೆ ಅನ್ನೋದನ್ನ ನೀವೇ ಕ್ಯಾಲ್ಕುಲೇಟ್ ಮಾಡ್ಕೊಳ್ಳಿ. ಸೊ ಸಾಧ್ಯವಾದಷ್ಟು ಬೇಗ ಈ ಒಳ ಮೀಸಲಾತಿ ಮುಗಿದ ತಕ್ಷಣ ಈ ಏನೆಲ್ಲ 850 ಪೋಸ್ಟ್ ಇದಾವೋ ಅವುಗಳ ನೇಮಕಾತಿ ಆಗ್ತಾ ಹೋಗುತ್ತೆ. ಅದರೊಂದಿಗೆ ಏನು 320 ಶಾಲಾ ವಾರ್ಡನ್ ಹುದ್ದೆಗಳು ಖಾಲಿ ಇದಾವೋ ಅದರಲ್ಲೂ ಸಹ ಕೇವಲ 10% ಅಥವಾ 15%, ಅಂದರೆ ಒಂದು 32ರಿಂದ 50 ಶಾಲಾ ವಾರ್ಡನ್ಗಳನ್ನು ಮಾತ್ರ ಮುಂದಿನ ಒಂದು ನೋಟಿಫಿಕೇಶನಲ್ಲಿ ನೇಮಕಾತಿ ಮಾಡ್ಕೊಳ್ಳುವಂಥ ಚಾನ್ಸಸ್ ಇದ್ದಾವೆ. ಸೊ ಅದರಿಂದ ಈ ಎಲ್ಲ ಹುದ್ದೆಗಳಿಗೂ ಮುಂದಿನ ಒಳ ಮೀಸಲಾತಿ ಮುಗಿದ ನಂತರ ಫೆಬ್ರವರಿ ಅಥವಾ ಮಾರ್ಚ್ನಲ್ಲಿ ನೇಮಕಾತಿಗಳು ಖಂಡಿತವಾಗ್ಲೂ ಹಾಗೆ ಆಗ್ತವೆ. ಸೊ ಅದರಿಂದ ಯಾರೆಲ್ಲ ಈ ಪ್ರೌಢಶಾಲಾ ಶಿಕ್ಷಕರಾಗಬೇಕು, ಉಪನ್ಯಾಸಕರಾಗಬೇಕು, ಈ ಶಾಲಾ ವಾರ್ಡನ್ಗಳ ಹುದ್ದೆಗಳಿಗೆ ನಾವು ನೇಮಕಾತಿಯನ್ನು ಆಗಬೇಕು ಎನ್ನುವಂಥ ಒಂದು ಉದ್ದೇಶವನ್ನು ಇಟ್ಕೊಂಡು ಓದ್ತಾ ಇರೋ ನಿಮ್ಮ ಓದು ನಿರಂತರವಾಗಿರಲಿ. ಏನಕ್ಕೆ ಅಂತಂದರೆ ಸಾಧ್ಯವಾದಷ್ಟು ಬೇಗ ಈ ನೇಮಕಾತಿಗಳು ಆಗ್ತವೆ ಅಂತ ಹೇಳ್ತಾ, ಸೊ ವೀಕ್ಷಕರೇ, ಇದಾಗಿತ್ತು ಇಂದಿನ ಮಾಹಿತಿ. ಇದೇ ರೀತಿಯ ಮತ್ತಷ್ಟು ಮಾಹಿತಿಗಳಿಗೆ ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಹಾಗೆ ಪಕ್ಕದಲ್ಲಿರುವಂಥ ಬೆಲ್ಲೈಕನ್ನು ಕ್ಲಿಕ್ ಮಾಡ್ಕೊಳ್ಳಿ. ನಾವು ಮಾಡುವಂಥ ಎಲ್ಲ ವಿಡಿಯೋಗಳ ನೋಟಿಫಿಕೇಶನ್ ಸಹ ನಿಮಗೆ ಮೊದಲೇ ಸಿಗ್ತವೆ ಅಂತ ಹೇಳ್ತಾ ಇಲ್ಲಿಗೆ ಇಂದಿನ ವಿಡಿಯೋವನ್ನು ಮುಗಿಸ್ತಾ ಇದ್ದೇನೆ. ಧನ್ಯವಾದಗಳು.